ಹಾರ್ದಿಕವಾಗಿ ಅಭಿನಂದಿಸ್ತಾ ಇದ್ದೇವೆ. ಈಗ ನಮ್ಮ ಶಾಲೆಯಲ್ಲಿ.
ನೂರೆಡೆಯ ಸರುಪನ ಮ್ಯಾಲೆ, ನೂರೆಡೆಯ ಸರುಪನ ಮ್ಯಾಲತ್ತಿಕೊಂಡು ಸಾಲಕ್ಕೋಗ್ಯವ್ನೇ ಮಳೆರಾಯ. ಓಹೋ, ಮಳೆ ಹೋಯ್ತು ಅಂತ ಮಳೆರಾಯನ್ ಬೈಯದಿರ, ಮಳೆ ಹೋಯ್ತು ಅಂತ ಮಳೆರಾಯನ್ ಬೈಯದಿರ, ನೂರೆಡೆಯ ಸರುಪನ ಮ್ಯಾಲೆ, ನೂರೆಡೆಯ ಸರುಪನ ಮ್ಯಾಲತ್ತಿಕೊಂಡು ಸಾಲಕ್ಕೋಗ್ಯವ್ನೇ ಮಳೆರಾಯ, ಸಾಲಕ್ಕೋಗ್ಯವ್ನೇ ಮಳೆರಾಯ. ಅಪ್ಪ ನೀನಿಲ್ಲದೆ ಸಪ್ಪಾದೋ ಈ ಭೂಮಿ, ಅಪ್ಪ ನೀನಿಲ್ಲದೆ ಸಪ್ಪಾದೋ ಈ ಭೂಮಿ, ಸಪ್ಪೆ ದಂಟಾದೋ ದನಕಾರ, ಸಪ್ಪೆ ದಂಟಾದೋ ದನಕಾರ ಮಳೆರಾಯ, ಅಪ್ಪ ರಾತ್ರಿಗೆ ಕರುಣಾಗೋ, ಅಪ್ಪ ರಾತ್ರಿಗೆ ಕರುಣಾಗೋ, ಅಪ್ಪ ರಾತ್ರಿಗೆ ಕರುಣಾಗೋ. ಮಳೆ ಹೋಯ್ತು ಅಂತ ಮಳೆರಾಯ.
ಕಂಡೆ ದೃಷ್ಟಿಯಿಂದ ನಾನು ಕಂಡೆ ಸೃಷ್ಟಿಗೀಶನ ಶ್ರೀರಂಗಶಾಹಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ಎಂಟು ಏಳನು ಕಳೆದುದರಿಂದೆ, ಬಂಟರೈವರ ತುಳಿದುದರಿಂದೆ, ಎಂಟು ಏಳನು ಕಳೆದುದರಿಂದೆ, ಬಂಟರೈವರ ತುಳಿದುದರಿಂದೆ, ಕಂಟಕನೊಬ್ಬನ ತರಿದುದರಿಂದೆ, ಕಂಟಕನೊಬ್ಬನ ತರಿದುದರಿಂದೆ, ಭಟ್ಟನಾಗಿ ಬಂದೆನೋ ರಂಗಶಾಹಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ರಂಭೆ ಊರ್ವಶಿ ಮೇಳವ ಕಂಡೆ, ತುಂಬುರು ಮುನಿ ನಾರದರನು ಕಂಡೆ. ರಂಭೆ ಊರ್ವಶಿ ಮೇಳವ ಕಂಡೆ, ತುಂಬುರು ಮುನಿ ನಾರದರನು ಕಂಡೆ. ಅಂಬುಜೋದ್ಭವ ವೃದ್ಧರ ಕಂಡೆ, ಅಂಬುಜೋದ್ಭವ ವೃದ್ಧರ ಕಂಡೆ, ಶಂಬರಾರಿ ಪಿತನೆ ರಂಗಶಾಹಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ. ನಾಗಶಯನನ ಮೂರುತಿ ಕಂಡೆ, ಭೋಗಿ ಭೂಷಣ ಶಿವ ಕಂಡೆ, ನಾಗಶಯನನ ಮೂರುತಿ ಕಂಡೆ, ಭೋಗಿ ಭೂಷಣ ಶಿವನನು ಕಂಡೆ, ಭಾಗವತರ ಸಮ್ಮೇಳವ ಕಂಡೆ, ಭಾಗವತರ ಸಮ್ಮೇಳವ ಕಂಡೆ, ಕಾಗಿನೆಲೆಯಾದಿ ಕೇಶವನ ಕಂಡೆ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ, ದೃಷ್ಟಿಯಿಂದಲೇ ನಾನು ಕಂಡೆ, ಸೃಷ್ಟಿಗೀಶನೆ ಶ್ರೀರಂಗಶಾಹಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ, ದೃಷ್ಟಿಯಿಂದಲೇ ನಾನು ಕಂಡೆ, ದೃಷ್ಟಿಯಿಂದಲೇ ನಾನು ಕಂಡೆ.
ಅದ್ರ ಇವು ಹಾಳ ಇದು ಹೇಳಿ ಕುನ್ನಿಗ್ ಹಾಕ್ಬಿಡವ. ಚಲೋ ಬಿಸ್ಕೆಟ್ ಆಯ್ತು, ಎನಗ್ ಕೊಡ್ದಿದ್ರೆ ಯಾರು ತಿಂತಿಪ್ನಿಲ್ಯ ಹೇಳು. ಹಿಂಗ ಮಾಡಿರೆ ನನ್ ಕತೆ ಎಂತ ಅಪ್ಪು ಹೇಳು, ಹೆಂಗ ಆಗಡ ಹೇಳು ನನಗೆ.
ಥು, ಬಿಡು ಬಿಡು. ಯಮ್ಮನೆ ನೋಡು, ಯಾವಾಗ್ಲೂ ಜಗಳ ಹಾಕುದ್ ಒಂದೇ ಕಾರಣಕ್ಕೆ. ಆ ಅನ್ನ ಕುಂದಿಗಾರು ಹಾಕ್ಲವ್ ತೋಳ್ ಹೆಚ್ಚು ಮಾಡು ಅಳುತ್ತೆ. ಅದ್ ನೋಡಿರೆ ಹೆಚ್ಚಾಗಿ ಬಿಡ್ತು ಹೆಚ್ಚಾಗಿ ಬಿಡ್ತು ಹೇಳ್ತು. ಎಂತ ಹೇಳವ ಏನ ಎಂತೂ ತಿಳಿಯ.
ಮಳ್ ಮಳ್ ಮಾತಾಡಬೇಡಿ, ಮಕ್ಕಳು ಕೇಳ್ತ. ದೇವ್ರ ಮುಂದೆ ದೀಪ ಹಚ್ಚಿದೆ, ಮಕ್ಕಳು ಭಜನೆ ಮಾಡ್ತೋಡ ಬನ್ನಿ.
ನೇಡಿ ಭಜನೆ ಯಾರು ಕೇಳಿ ಹೋಪ, ಮಕ್ಕೋ ಭಜನೆ ಮಾಡ್ತೋಡ. ನಿಂಗ್ ಗೊತ್ತಿದ್ದ ಯಮ್ಮನೆ ಮಕ್ಕೋ ರಾಶಿ ಚಲೋ ಭಜನೆ ಮಾಡ್ತ. ಬಾ ಹೋಪ.
ಹೌದನೆ ಪಾತತ್ಗೆ ಎನಗೆ ಸದ್ಯಕ್ಕೆ ಮಾತ್ರ ಕಾಲ್ ನೋವು ಹೆಚ್ಚಾಗೋ ಇದು ಬಿಲಿಯೋ, ಮಾತ್ರ ಕೈ ಹಿಡ್ಕ ನೋಡುವ.
ಬೇಜಾರು ಬತ್ಲೆ ಎಂತದು ಅನ್ಸ್ಲೆ ನಂಗೆ. ಈ ಆಟ ಗೀಟ ಪಾಠ ಬರ್ಕೊಂಬುದು ಅದೆಲ್ಲ ಮಾಡ್ತಾ ಇರ್ತೀಯ, ಜಾಸ್ತಿ ಓದುತ್ತೀಯ. ಅದ್ರ ಸೌತಿಗೆ ಈ ನೆಟ್ವರ್ಕ್ ಮೊಬೈಲು ಅದೆಲ್ಲ ಇಲ್ಲದೆ ಇದ್ದದ್ದು ನಂಗಕ್ಕೆ ಒಂಥರ ವರ ಇದ್ದಂಗೆ.
ವರ ಅಂದ್ರೆ?
ವರ ಅಂದ್ರೆ ಬೂನ್ ಬೂನ್.
ಅದ್ ಹೆಂಗೆ?
ನಾವು ಮೊಬೈಲ್ ಸ್ವೈಪ್ ಮಾಡ್ತಾ ಇದ್ರೆ ಇಡೀ ದಿನ ಹಾಳಾಯ್ತು. ನಾವು ಅಪ್ಪ ಅಮ್ಮಂಗೂ ಹೆಲ್ಪ್ ಮಾಡ್ತಿಲ್ಲ. ನಮ್ಮಲ್ಲಿ ಸಿಗ್ನಲ್ ಬತ್ತಲ್ಲ, ಅದಕ್ಕೆ ನಂಗೆ ಅಪ್ಪ ಅಮ್ಮಂಗೂ ಹೆಲ್ಪ್ ಮಾಡ್ತೀಯೋ, ನೋಟ್ಸು ಬರ್ಕತ್ಯೋ.
ಓಕೆ, ಅದು ನಿಂಗೂ ಏನೋ ಮನೇಲಿ ರಿಚುವಲ್ಸ್ ಎಲ್ಲ ಆಚರಣೆ ಮಾಡ್ತಾರಲ್ಲ, ಅದ್ ಯಾಕೆ ಅಂತ ಗೊತ್ತಾ?
ಅಂದ್ರೆ ಈಗ ಬಾಳೆ ಮರ ಕಟ್ಟೋದು, ಮಾವಿನೆಲೆ ತೋರಣ ಎಲ್ಲ ಮಾಡೋದು.
ಬಾಳೆ ಕಂಬ, ಮಾವಿನ ತೋರಣ ಇದನ್ನ ನಾವು ಪೂಜೆ ದಿನದಲ್ಲಿ ಹಬ್ಬದ ದಿನದಲ್ಲಿ ಎಲ್ಲ ಮನೆಗೆ ಕಟ್ಟೋದ್ರಿಂದ ಹೆಚ್ಚಿನ ಆಮ್ಲಜನಕ ಸಿಕ್ತು. More oxygen, more oxygen.
Okay, ಮತ್ತದೆಂತದು ಇದು ಗೋಮಯ, ಗೋಮಯ ಅದೆಂತದು?
ಗೋಮಯ್ಯ ಎಂತಕ್ ಹಾಕ್ತು ಅಂದ್ರೆ, ನಾವು ಊರೆಲ್ಲ ತಿರ್ಗ್ ಬಂದಾಗ ನಮ್ ಕಾಲಿಗೆ ಬ್ಯಾಕ್ಟೀರಿಯಾ ಅಂಟ್ಕೊಂಡಿರ್ತು. ಬ್ಯಾಕ್ಟೀರಿಯಾ ಸತ್ತೋಗ್ಲಿ ಹೇಳಿ ಗೋಮಯ ಹಾಕ್ತು.
ಓ, ಆಸ್ ಆಂಟಿ ಬ್ಯಾಕ್ಟೀರಿಯಾ.
ಆಮೇಲೆ ಮನೆ ಮುಂದೆ ತುಳಸಿ ಗಿಡ ನೆಡ್ತಲ್ಲಿ ಎಂತಕ್ಕೆ?
ಹಾ, ಪ್ರತಿ ಮನೆ ಮುಂದೆ ಒಂದೊಂದು ತುಳಸಿ ಗಿಡ, ತುಳಸಿ ಕಟ್ಟೆ ಇದೆ. ಅದಕ್ಕೆ ಮನೆ ಗೃಹಿಣಿ ಆದವಳು ದಿನ ಪೂಜೆ ಮಾಡೆ. ಪೂಜೆ ಮಾಡೋದ್ರಿಂದ ನಮ್ಗೆ ಒಳ್ಳೆ ಶಕ್ತಿ ಬಂತು, ಅದ್ರಿಂದಾನು ಮೋರ್ ಆಕ್ಸಿಜನ್ ಸಿಕ್ತು.
ಅದು ಮತ್ತೆ ಮುಸ್ರೆ ಮುಸ್ರೆ ಹೇಳ್ತಾರಲ್ಲಿ, ಅದೆಂತದು?
ಬೆಂದ ಆಹಾರ ಕೈಗೆ ಅಂಟ್ಕೆತ್ತು, ಅದ್ರ ತೊಳ್ಕೊಂಬುದ್ನ ಮುಸ್ರೆ ಹೇಳ್ತಾ.
ಆಮೇಲೆ ಅದೆಂತದೋ ನೀವು ಊಟ ಕೂತಾಗ ಧರಿಸ್ತ್ರಲ್ಲಿ.
ಹೌದು, ಹಿಂದಕ್ಕೆಲ್ಲವ ಊಟ ಕುತ್ಕೊಂಬಾಗ ನೆಲಕ್ ಕುತ್ಕತಿಪ್ಪ. ಆಗ ಬಾಳೆ ಹಕ್ರಿ ಎರ್ಗ ಬಪ್ಲಿಲ್ಲ ಹೇಳಿ ಒಂಚೂರು ಹೆರಗ್ ತೆಗೆದಿಡ್ತಿಪ್ಪ, ಅದ್ರೆ ಧರಿಸುದು ಹೇಳ್ತ.
ಮತ್ತೆ ಅದು ಹೋಮ ಹವನ ಎಲ್ಲ ಮಾಡ್ತವಲ್ಲಿ?
ಹೋಮ ಹವನ ಎಲ್ಲ ಮಾಡುದು ವಾತಾವರಣ ಶುದ್ಧೀಕರಣಕ್ಕಾಗಿ.
ಆಮೇಲೆ ಅದು ಎಂತ ಬೆಳಗ್ಗೆ ಮಂತ್ರ ಚಾಂಟಿಂಗ್ ಮಾಡ್ತಲ್ಲಿ?
ಮಂತ್ರ ಹೇಳುದಾ? ಅದು ಈ ಪೂಜೆ ದಿನದಲ್ಲಿ ಎಲ್ಲವ ಭಟ್ಟಕ್ಕೆಲ್ಲ ಕರ್ಸಿ ಮಂತ್ರ ಹೇಳುದ್ರಿಂದ ಮನೆಗೆ ಪಾಸಿಟಿವ್ ಎನರ್ಜಿ ಇರ್ತು. ಮನೆ ಸುತ್ತಾಕುವ ಯಾವುದೇ ಕೆಟ್ಟ ಶಕ್ತಿಗಳು ಇರ್ತಲೆ.
ಓ.
ನಿನ್ನದೆ ರಾಗದಿಂಪಿಗೆ ಕೋಗಿಲೆ ನಿನ್ನದೆ ರಾಗದಿಂಪಿಗೆ ರಾಗದಿಂಪಿಗೆ ಕೋಗಿಲೆಯು ತಾನ ಹಾಡುವುದು, ಗಿರಿಯನು ಬಾಗಿ ತಪ್ಪುವುದು, ಕೋಗಿಲೆ ಪಾನ ಹಾಡುವುದು.
ನರಮನುಷ್ಯರ ವಾಸನೆ, ಮತ್ತೆ ನರಮನುಷ್ಯರ ವಾಸನೆ, ನರಮನುಷ್ಯರ ವಾಸನೆ. ಒಗೋ, ಅಲ್ಲಿಂದ ಯಾವುದೋ ಒಬ್ಬ ಮನುಷ್ಯ ಇತ್ತ ಕಡೆಯೇ ಬರುವಂತಿದೆ, ಬಿಡುವುದಿಲ್ಲ. ಎಲವೋ ಸನ್ಯಾಸಿ, ನಿಲ್ಲು ನಿಲ್ಲು. ಮಗು, ನಾನು ನಿಂತೇ ಇದ್ದೇನೆ, ಕಾಣಿಸುತ್ತಿಲ್ಲವೇ ನಿನಗೆ? ನಿಲ್ಲಬೇಕಾದವನು ನೀನು. ಮಗು ಮಗು, ನಾನು ಮಗುವಂತೆ. ನನ್ನನ್ನ ನೋಡಿ ಈ ಜನರೆಲ್ಲ ಗಡಗಡ ಗಡಗಡ ಗಡನೆ ನಡುಗುತ್ತಾರೆ, ಭಯದಿಂದ ಪ್ರಾಣ ಬಿಡುತ್ತಾರೆ. ನಿನಗೆ ನನ್ನನ್ನ ನೋಡಿ ಭಯವಾಗಲಿಲ್ಲವೇ? ನನಗೇಕೆ ಭಯವಾಗಬೇಕು? ನಾನು ಒಬ್ಬ ಮನುಷ್ಯ, ನೀನು ಒಬ್ಬ ಮನುಷ್ಯ. ಮನುಷ್ಯರನ್ನು ಕಂಡರೆ ನನಗೇಕೆ ಭಯವಾಗಬೇಕು? ಹೌದು, ನಿನಗೆ ಭಯವಿಲ್ಲ. ಈಗ ನೋಡು ನನ್ನ ಭಯಂಕರ ರೂಪವನ್ನ. ಇದು ನನ್ನ ಕೊರಳಲ್ಲಿರುವ ಈ ಮಾಲೆ ನೋಡು. ಇದು ಸಾಮಾನ್ಯ ಮಾಲೆಯಲ್ಲ, ಅಂಗುಲಿ ಮಾಲೆ. ನಿನ್ನಂತಹ 999 ನರ ಮನುಷ್ಯರ ರುಂಡಗಳು ಹಾಗೂ ಬೆರಳುಗಳನ್ನ ಕತ್ತರಿಸಿ ಮಾಲೆಯನ್ನಾಗಿ ಮಾಡಿಕೊಂಡಿದ್ದೇನೆ. ಈಗ ನಿನ್ನ ಬೆರಳು ಸಾವಿರನೆಯದು. ಸಾವಿರ ಬೇಟೆಯ ಸರದಾರ, ಸಾವಿರ ಬೇಟೆಯ ಸರದಾರ. ಮಗು, ನನ್ನನ್ನು ಕೊಲ್ಲುವೆಯಾ? ಬಾ, ನಿಂತೇ ಇದ್ದೇನೆ.
ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈರ್ಧೃತ ಕರ ಕರವಾಲೆ, ಕೇಮಲೆ ಮಾತುನಿ ಅಬಲೆ ಬಹುಬಲಧಾರಿಣಿ ನಮಾಮಿ ತಾರಿಣಿ ರಿಪುದಲವಾರಿಣಿ. ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ, ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ, ಧರಣೀಂ ಭರಣೀಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. बोलो भारत माता की।